Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಈಗ ಅವತ್ತಿನ ದಿವಸ ಬಹುಸಂಖ್ಯಾತ ಲಿಂಗಾಯತ ನಾಯಕರು ಬಂದಿದ್ದಕ್ಕೆ ನಾನು ಉತ್ತರ ಕೊಟ್ಟಾಗಿದೆ. ಲಿಂಗಾಯತರು ನನ್ನನ್ನು ಕೈ ಬಿಡ್ತಾರೆ ಅನ್ನುವಂಥದ್ದು ಅವರ ಅರಿವಿಗೆ, ಅಭ್ಯರ್ಥಿಯ ಅರಿವಿಗೆ ಬಂದಿದ್ದಕ್ಕಾಗಿಯೇ ಎಲ್ಲ ಲಿಂಗಾಯತರ ಸಹಾಯವನ್ನು ತೆಗೆದುಕೊಂಡರು. ನಾನು ಕೇಳ್ತೇನೆ, ನಿಮಗೆ ಕಂಟಕ ಬಂದಾಗ ಎಲ್ಲ ಲಿಂಗಾಯತ ನಾಯಕರ ಸಹಾಯವನ್ನು ಬಯಸ್ತಿರಲ್ಲ, ಆ ಲಿಂಗಾಯತರನ್ನು ತುಳಿದಾಳುವಂತಹ ಸಂದರ್ಭದಲ್ಲಿ ನಿಮಗೆ ಅದು ತಿಳಿಯಲಿಲ್ವಾ ಅನ್ನುವಂಥ ಪ್ರಶ್ನೆ ನಂದು. ನಾಮಪತ್ರವನ್ನು ಸಲ್ಲಿಸಬೇಕಾದ್ರೆ ಲಿಂಗಾಯತ ನಾಯಕರು ಬೇಕಾಯಿತು. ಲಿಂಗಾಯತ ನಾಯಕರನ್ನು ತುಳಿಯುವಂತಹ ಸಂದರ್ಭದಲ್ಲಿ ಲಿಂಗಾಯತ ನಾಯಕರು ಬೇಕಾಗಿರ್ಲಿಲ್ವಾ? ಅವತ್ತು ನಾನೇ ಸಾಮ್ರಾಟ, ನಾನೇ ಎಲ್ಲ ಸುಪ್ರೀಂ ಅನ್ನುವಂಥ ಭಾವನೆ ಇತ್ತೇನು? ನಾನು ಕೇಳ್ತಾ ಇರೋದು. ಇವತ್ತು ಎಲ್ಲ ಸ್ವಾಮಿಗಳು ನೆನಪಾಗ್ತಾ ಇದ್ದಾರೆ, ಎಲ್ಲ ಸ್ವಾಮಿಗಳಿಗೆ ಹೋಗಿ ಹಾರ ಹಾಕ್ತಾ ಇದ್ದಾರೆ, ಮಾಲೆ ಹಾಕ್ತಾ ಇದ್ದಾರೆ, ಪಾಕಿಟನ್ನು ಕೊಟ್ಟು ಮಳ್ಳು ಮಾಡ್ತಾ ಇದ್ದಾರೆ, ಕಾಣಿಕೆ ಪಾಕಿಟನ್ನು. ಅಂದ್ರೆ ನಾನು ಕೇಳ್ತಾ ಇರೋದು, ನಿಮ್ಮ ಶಾಲು, ನಿಮ್ಮ ಮಾಲಿ, ನಿಮ್ಮ ಕಾಣಿಕೆ ಈ ಸ್ವಾಮಿಗಳಿಗೆ ಎಷ್ಟು ದಿವಸದ್ದು ಅಂತಕ್ಕಂಥದ್ದು. ಸ್ವಾಮಿಗಳಲ್ಲಿ ಒಡಕನ್ನು ಉಂಟು ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಒಡಕನ್ನು ಉಂಟು ಮಾಡ್ತಕ್ಕಂಥದ್ದು, ರಾಜಕಾರಣಿಗಳಲ್ಲಿ ಒಡಕನ್ನು ಉಂಟು ಮಾಡ್ತಕ್ಕಂಥದ್ದು, ಇವರ ತಂತ್ರ ಕುತಂತ್ರಗಳು ಎಲ್ಲವೂ ಕೂಡ ಸಾರ್ವಜನಿಕರಿಗೆ ತಿಳಿತಾ ಇದ್ದಾವೆ. ಈಗ ಬಹುಸಂಖ್ಯಾತ ಮಠಾಧಿಪತಿಗಳನ್ನು ಬೆನ್ನ ಹತ್ತಿ ಬೆನ್ನತ್ತಿ ಹೋಗ್ತಕ್ಕಂಥ ಇವರು, ನಾನು ಕೇಳ್ತೀನಿ, ಕೇಂದ್ರ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಪ್ರಹ್ಲಾದ್ ಜೋಶಿಯವರು ಕೇಂದ್ರ ಸಚಿವರಾದ್ರಲ್ಲ, ಯಾವ ಮಠಕ್ಕೆ ಹೋದರು ಅನ್ನುವಂಥ ಪ್ರಶ್ನೆ ನಂದು. ಸ್ವಾಮಿಗಳಿಗೆ ಆತ್ಮಸಾಕ್ಷಿ ಇದ್ದರೆ, ಕ್ಷೇತ್ರದ ಸ್ವಾಮಿಗಳಾಗಲಿ ರಾಜ್ಯದ ಸ್ವಾಮಿಗಳಾಗಲಿ, ನಿಮಗೆ ಏನಾದರೂ ಒಂದಿಷ್ಟು ಆತ್ಮಸಾಕ್ಷಿ ಇದ್ದರೆ ನಾನೊಂದು ಪ್ರಶ್ನೆ ಕೇಳ್ತೀನಿ. ಯಾರು ಕೆಲವು ಜನ ಅಲ್ಲಿ ಹೋಗೋದು ಬರೋದು ಅಥವಾ ಇವರು ಅಲ್ಲಿ ಹೋಗೋದು ಬರೋದು ಮಾಡ್ತಾ ಇದ್ದಾರೆ, ಅವರಿಗೆ ಯಾವುದಾದ್ರೂ ಮಠಕ್ಕೆ ಹೋದರೋ ಹೇಗೆ, ಯಾವುದಾದ್ರೂ ಅನುದಾನಗಳನ್ನು ಕೊಟ್ಟರೋ ಹೇಗೆ? ಇವತ್ತೇನು ಚುನಾವಣೆ ನೆಪದಲ್ಲಿ ಹೋಗಿ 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 ಅವ್ರನ್ನ ಭೇಟಿ ಆಗ್ತಾ ಇದ್ದಾರಲ್ಲ, ಅಧಿಕಾರದಲ್ಲಿದ್ದಾಗ ಅವ್ರು ಹೆಂಗೆ ನಡ್ಕೊಂಡ್ರು, ಈಗ ಅವರಿಗೆ ಕಷ್ಟ ಬಂದಂಥ ಸಂದರ್ಭದಲ್ಲಿ ನಿಮಗೆ ಹೆಂಗೆ ನಡ್ಕೊಳ್ತಾ ಇದ್ದಾರೆ, ಇದನ್ನು ನೀವೇ ಆತ್ಮಾವಲೋಕನ ಮಾಡ್ಕೊಳ್ಬೇಕೇ ಹೊರತಾಗಿ ಮತ್ತೊಂದಿಲ್ಲ. ಎಷ್ಟೋ ಮಠದ ಸ್ವಾಮಿಗಳು ಇಪ್ಪತ್ತು ವರ್ಷದ ಅವಧಿ ಉದ್ದಕ್ಕೂ ಕೂಡ ಒಂದು ಕಲ್ಯಾಣ ಮಂಟಪ ಕಟ್ತಾ ಇದ್ದೇವೆ, ಅನುದಾನ ಕೊಡ್ರಿ, ನಮ್ಮ ಮಠದ ಮುಂದೆ ಒಂದಿಷ್ಟು ಕೆಲಸ ಮಾಡ್ತಾ ಇದ್ದೇವೆ, ಅನುದಾನ ಕೊಡ್ರಿ, ಒಂದು ಶಾಲೆ ಹಾಸ್ಟೆಲನ್ನು ಕಟ್ತಾ ಇದ್ದೇವೆ, ಅನುದಾನ ಕೊಡ್ರಿ ಅಂತಂದರೆ ಎಲ್ಲೂ ಕೊಡಲಿಲ್ಲ ಅಂತಕ್ಕಂಥದ್ದು. ಇವರ ಅನುದಾನ ಎಲ್ಲಿಗೆ ಹೋಯಿತು ಅಂತಕ್ಕಂಥ ಪ್ರಶ್ನೆ ಎಲ್ಲ ಮಠಾಧಿಪತಿಗಳ ತಲೆಯಲ್ಲಿದೆ. ಅನಿವಾರ್ಯವಾಗಿ ಸೌಜನ್ಯಕ್ಕಾಗಿ ಕೆಲವು ಜನ ಸ್ವಾಮಿಗಳು ಅವರಾಗಲಿ ಬಂದರು ಅಂತಂದಾಗ ಇನ್ನೇನು ಬೇಡ ಅನ್ಲಿಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ಅದನ್ನು ಅವರು ಸುಮ್ಮನೆ ಕುಂತಿರ್ತಾರೆ, ಇವರೊಂದು ಫೋಟೋ ತೆಗಿಸ್ಕೊಳ್ತಾರೆ. ಇವತ್ತು ಕರ್ನಾಟಕದ ಲಿಂಗಾಯತ ಸ್ವಾಮಿಗಳನ್ನು, ಇತರೆ ಕಾವಿಧಾರಿ ಸ್ವಾಮಿಗಳನ್ನು ಅವ್ರು ಎಷ್ಟರ ಮಟ್ಟಿಗೆ ಬಳಸಿಕೊಳ್ತಾ ಇದ್ದಾರಂದ್ರೆ, ಜನರನ್ನು ಮಳ್ಳು ಮಾಡಲಿಕ್ಕೆ ಮಾತ್ರ ಒಂದು ಫೋಟೋ ಬೇಕಾಗಿದೆ ಅವರಿಗೆ. ಇಲ್ಲೂ ಕೂಡ ದುರುಪಯೋಗ ಪಡಿಸಿಕೊಳ್ತಕ್ಕಂಥದ್ದು, ಅಧಿಕಾರದಲ್ಲಿದ್ದಾಗೂ ಮಠಗಳ ದುರುಪಯೋಗ, ಸ್ವಾಮಿಗಳ ದುರುಪಯೋಗ, ಸಮಾಜದ ದುರುಪಯೋಗ ಆಗಿದೆ. ಈಗೂ ಕೂಡ ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನೇ ಮಾಡ್ತಾ ಇದ್ದಾರೆ, ಬೇರೆ ಏನೂ ಮಾಡ್ತಾ ಇಲ್ಲ. ಒಂದು ಶಾಲು ಹಾಕೋದು, ಒಂದು ಮಾಲೆ ಹಾಕೋದು, ಅವ್ರ ಕಡೆಗೆ ಒಂದು ಶಾಲು ಮಾಲೆ ಹಾಕಿಸಿಕೊಳ್ಳೋದು, ಇವ್ರದೊಂದು ಫೋಟೋ ಅವ್ರದೊಂದು ಫೋಟೋ, ಅದನ್ನು ಸೋಷಿಯಲ್ ಮೀಡಿಯಾಕ್ಕೆ ಬಿಟ್ಬಿಡೋದು. ಅಂದರೆ ಆ ಫೋಟೋ ನೋಡಿದಾಕ್ಷಣ ಮತದಾರ ಬದಲಿ ಆಗಿಬಿಡ್ತಾನೆ ಅನ್ನುವಂಥ ಭ್ರಮಾಲೋಕದಲ್ಲಿ ಅವರು ಅದಾರ.
ಇದು ತಾತ್ಕಾಲಿಕವೇ ಹೊರತಾಗಿ, ಯಾಕಂದ್ರೆ ನಾನು ಇವ್ರನ್ನ ಕೊಂಡು ನೋಡಿದ್ದೀನಿ, ನನ್ನ ಹತ್ರ ಇವ್ರು ಬಂದು ಹೋದವ್ರೆ, ನನ್ನ ಸಹಾಯವನ್ನು ಕೇಳಿದವ್ರೆ. ಈ ಚುನಾವಣೆ ಸಂದರ್ಭದಲ್ಲಿ ಅವ್ರು ಎಲ್ಲ ಸ್ವಾಮಿಗಳನ್ನು ಬಳಕೆ ಮಾಡ್ಕೊಳ್ತಾರೆ ಅನ್ನೋದು ಎಲ್ಲ ಸ್ವಾಮಿಗಳಿಗೂ ಕೂಡ ಅರಿವಿದೆ.
ಯಡಿಯೂರಪ್ಪನವರು.